ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಿಂದ ಟೈಮ್ ಸಮಯಕ್ಕೆ ತಕ್ಕಂತೆ ಸೇವನೆ ಮಾಡಲ್ಲ, ಅದಕ್ಕೆ ಗ್ಯಾಸ್ಟ್ರಿಕ್ಕು ಮತ್ತು ಅಸಿಡಿಟಿ ಇವೆಲ್ಲ ಬರ್ತದೆ. ಇಂತಹ ಒಂದು ಸಮಯದಲ್ಲಿ ನಾವು ಉಪಯೋಗಿಸಬೇಕಾಗಿದ್ದನ್ನು ಉಪಯೋಗಿಸ್ಕೊಂಡ್ರೆ ಆ ಒಂದು ಅಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ಕನ್ನು ತೊಲಗಿಸುವ ಶಕ್ತಿ ಈ ಅಜ್ವಾನ ಓಂ ಕಾಲ್ಗಿದೆ. ಈ ಓಂ ಕಾಲಲ್ಲಿ ಅಷ್ಟು ಶಕ್ತಿ ಇದೆ. ಹಿಂದೆ ಓಮ್ ಬ್ರೆಡ್ಡು, ಓಮ್ ಬಿಸ್ಕೆಟ್ಟು, ಓಮ್ ಕಾಫಿ ಎಲ್ಲ ಮಾಡ್ತಾಯಿದ್ರು. ಈಗ ಅದೆಲ್ಲ ಮಾಯವಾಗಿ ಇನ್ಸ್ಟೆಂಟ್ ಕಾಫಿ ಆಗಿಬಿಟ್ಟು ಆ ಕಾಫಿ ಕುಡಿದು ನಾನಾ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಇದನ್ನು ಓಮನ್ನು ಉರಿಸಿ ಪುಡಿ ಮಾಡಿರ್ತಕ್ಕಂತಹ ಚೂರ್ಣ ಇದು. ಒಂದಿಷ್ಟು ಚೂರ್ಣವನ್ನು ತಿಳಿ ಮಜ್ಜಿಗೆಗೆ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಆ ಒಂದು ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ, ಮತ್ತು ಗ್ಯಾಸ್ಟ್ರಿಕ್ಕು ತೆಗೀತದೆ, ಮತ್ತು ಅಸಿಡಿಟಿನೂ ಹೋಗ್ತದೆ. ಇಷ್ಟು ಶಕ್ತಿಯುಳ್ಳ ಈ ಚೂರ್ಣವನ್ನು ನಾವು ಮನೆಯಲ್ಲಿ ಪ್ರತಿಯೊಬ್ಬರು ಸ್ಟಾಕ್ ಮಾಡ್ಕೊಂಡಿರ್ಬೇಕು. ಸ್ಟಾಕ್ ಮಾಡಿಕೊಂಡು ಇದನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಆ ಒಂದು ತೊಂದರೆಗಳು ಬರಲ್ಲ. ಈ ಗ್ಯಾಸ್ಟ್ರಿಕ್ಕಿಂದ ನಾನಾ ರೀತಿಯ ತೊಂದರೆಗಳು ಬರ್ತವೆ. ಈ ಅಸಿಡಿಟಿಯಿಂದ ಅಷ್ಟು ತೊಂದರೆಗಳು ಬರ್ತವೆ. ಅಲ್ಲದೆ ಇದು ಒಂದಕ್ಕಲ್ಲ, ಎಷ್ಟೋ ಕಾಯಿಲೆಗಳಿಗೆ ಇದೊಂದು ಔಷಧಿ ಆಗ್ತದೆ. ಈ ಅಲ್ಸರ್ ಅಂತಾರೆ, ಅದಕ್ಕೂ ಸಹ ಒಂದು ಇದು ಉಪಯೋಗ ಆಗುತ್ತೆ. ಇಂತಹ ದಿವ್ಯ ಔಷಧಿಯನ್ನು ಪ್ರತಿಯೊಬ್ಬರ ಮನೆಯಲ್ಲಿರಬೇಕು. ಆಗಾಗ ಸೇವನೆ ಮಾಡ್ತಾ ಬಂದರೆ ಈ ಒಂದು ಕಾಯಿಲೆಗಳನ್ನು ನಾವು ದೂರ ಇಡ್ಬೋದು. ಇಲ್ಲಾಂದರೆ ಕಾಯಿಲೆಗಳಿಗೆ ಜಾಸ್ತಿ ಹೀಳಾಗಿ ನಾವು ವಾಸಿ ಮಾಡ್ಕೊಳ್ಳೋಕೆ ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟ್ ಅಂತ ಸೇವನೆ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆಗಳನ್ನು ತರಿಸಿಕೊಂಡು ನರಳಾಡಬೇಕಾಗುತ್ತೆ. ಓಂಕಾಲು ಪ್ರತಿಯೊಬ್ಬರ ಮನೆಯಾಗಿರಬೇಕು. ಅದು ನಾನಾ ರೀತಿ, ಕೆಲವರು ಬಿಸಿನೀರಿಗೆ ಹಾಕ್ಕೊಂಡು ಕುಡಿಬೋದು, ಕೆಲವರು ಮಜ್ಜಿಗೆಲಿ ಹಾಕ್ಕೊಂಡು ಕುಡಿಬೋದು. ಆಯಾ ಇದರಲ್ಲಿ ಕುಡಿತಾ ಬಂದರೆ ಭಾರಿ ಒಳ್ಳೆಯದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.